ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಂಧುರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಈ ವಿಡಿಯೋದಲ್ಲಿ ಐದನೇ ಮನೆಯು ಜ್ಯೋತಿಷ್ಯದಲ್ಲಿ ಉದ್ಯೋಗ, ಹಣದ ವಿಚಾರ, ಬಿಸ್ನೆಸ್ ವಿಚಾರ, ಶೇರ್ಸ್ ವಿಚಾರ, ಬೆಟ್ಟಿಂಗ್ ವಿಚಾರದಲ್ಲಿ ಯಾವ ಥರ ಪಾತ್ರವನ್ನು ವಹಿಸುತ್ತದೆ ಎಂಬ ವಿಚಾರವನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡಲು ಬಂದಿರುತ್ತೇನೆ. ಐದನೇ ಮನೆಯನ್ನು ಪಾಪಗ್ರಹಗಳು ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿ ಸೂಚ್ಯಾಂಕ ಮಾಡಿದಾಗ ಆ ವ್ಯಕ್ತಿಯ ಆಸೆಯು ದುರಾಸೆಯಾಗಿ ಪರಿವರ್ತನೆಯಾಗುತ್ತದೆ. ಅಂದರೆ ಅತಿ ಹೆಚ್ಚು ಹಣವನ್ನು ಪಡೆಯಬೇಕೆಂಬ ದುರಾಸೆಯಿಂದ ಆ ವ್ಯಕ್ತಿಯು ಹಣವನ್ನು ಬೆಟ್ಟಿಂಗ್, ಶೇರ್ಸ್, ಬಿಸ್ನೆಸ್ ಮುಂತಾದವುಗಳಲ್ಲಿ ವಿನಿಯೋಗಿಸಿ ಹಣವನ್ನು ಕಳೆದುಕೊಳ್ಳುವ ಸಾಧ್ಯತೆಗಳು ಅಧಿಕವಾಗಿರುತ್ತದೆ ಎಂದು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಐದನೇ ಮನೆಯು ಶುಭ ಗ್ರಹಗಳು ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿ ಸೂಚ್ಯಾಂಕ ಮಾಡಿದಾಗ ಆ ವ್ಯಕ್ತಿಗಳ ಆಸೆಯು ಪರಿಪೂರ್ಣವಾಗುವಂಥ ಸಾಧ್ಯತೆಯು ಅಧಿಕವಾಗಿರುತ್ತದೆ. ಐದನೇ ಮನೆಯು ದಶಾ ಭುಕ್ತಿ ಅಂತರ್ಭುಕ್ತಿಯಲ್ಲಿ ನಕ್ಷತ್ರ ಸಬ್ಲಾಡಲ್ಲಿ ಸೂಚ್ಯಾಂಕ ಮಾಡಿದಾಗ ಅಥವಾ ಐದನೇ ಮನೆ ಅಧಿಪತಿಯು ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿ ಸೂಚ್ಯಾಂಕವಾಗಿದ್ದಾಗ ಆ ವ್ಯಕ್ತಿಯು ಪ್ರಸ್ತುತ ಮಾಡುತ್ತಿರುವ ಕೆಲಸದಲ್ಲಿ ಒತ್ತಡಗಳು, ಕಿರಿಕಿರಿಗಳು, ಅಡೆತಡೆಗಳನ್ನು ಎದುರಿಸಬೇಕಾಗಿರುತ್ತದೆ. ಹಾಗೂ ಆ ವ್ಯಕ್ತಿಯು ಬಯಸಿದಂತೆ ಉತ್ತಮವಾದ ಸಂಪಾದನೆಯನ್ನು ಈ ಐದನೇ ಮನೆಯು ಆ ವ್ಯಕ್ತಿಗೆ ತಂದುಕೊಡಲು ವಿಳಂಬವನ್ನು ಮಾಡುತ್ತದೆ. ಐದನೇ ಮನೆಯನ್ನು ಶಾಸ್ತ್ರದಲ್ಲಿ ಧರ್ಮದ ಮನೆ ಎಂದು ಕರೆಯುತ್ತಾರೆ. ಈ ಧರ್ಮದ ಮನೆ ಏನೆನ್ನುತ್ತದೆ ಎಂದರೆ, ತನಗೆ ಏನು ದೊರಕಿದೆ ಅದರಲ್ಲಿಯೇ ಖುಷಿಪಡು ಎಂದು ದೇವರು ಐದನೇ ಮನೆ ಮೂಲಕ ವ್ಯಕ್ತಿಗಳಿಗೆ ಸೂಚಿಸುತ್ತಾನೆ. ಯಾವ ವ್ಯಕ್ತಿಗಳಿಗೆ ಐದನೇ ಮನೆಯು ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿ ಬಂದಿರುತ್ತದೆಯೋ ಆ ವ್ಯಕ್ತಿಯು ಅತಿಯಾಸೆಯನ್ನು ತನ್ನ ಜೀವನದಲ್ಲಿ ಪಟ್ಟರೆ ಅದೇ ಐದನೇ ಮನೆಯು ಆ ವ್ಯಕ್ತಿಯನ್ನು ಪಾತಾಳಕ್ಕೆ ತಳ್ಳುತ್ತದೆ ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಯಾವ ವ್ಯಕ್ತಿಗೆ ದಶಾ ಭುಕ್ತಿ ಅಂತರ್ಭುಕ್ತಿಯಲ್ಲಿ ಐದನೇ ಮನೆಯು ಸೂಚ್ಯಾಂಕವಾಗಿರುತ್ತದೆಯೋ ಆ ವ್ಯಕ್ತಿಯು ತಾನು ಕೈಗೊಂಡಿರುವ ಬಿಸ್ನೆಸ್ನಲ್ಲಿ ಹಣಕಾಸಿನ ವಿಚಾರದಲ್ಲಿ ರೊಟೇಷನ್ ಆಗುತ್ತಿರುವುದಿಲ್ಲ. ಏಕೆಂದರೆ ಭಾವತ್ ಭಾವದ ಪ್ರಕಾರ ಆರನೇ ಮನೆಯನ್ನು ಲಗ್ನ ಮಾಡಿ ಆರನೇ ಮನೆಯಿಂದ ಐದನೇ ಮನೆಯನ್ನು ಎಣಿಸಿದಾಗ ಐದನೇ ಮನೆಯು ಹನ್ನೆರಡನೇ ಮನೆಯಾಗುತ್ತದೆ. ಅಂದರೆ ಆರನೇ ಮನೆಗೆ ಐದನೇ ಮನೆಯು ವ್ಯಯಭಾವವಾಗಿ ಬರುತ್ತದೆ. ಯಾವ ವ್ಯಕ್ತಿಯಲ್ಲಿ ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿ ಫೈವ್ ಏಟ್ ಟ್ವೆಲ್ ಕಾಂಬಿನೇಷನ್ಗಳು ನಡೆಯುತ್ತಿರುತ್ತದೆಯೋ ಆ ವ್ಯಕ್ತಿಯು ಹಣಕಾಸಿನ ವಿಚಾರದಲ್ಲಿ ಮೋಸ ಹೋಗುವಂಥ ಸಾಧ್ಯತೆ ಅಧಿಕವಾಗಿರುತ್ತದೆ. ಯಾವ ವ್ಯಕ್ತಿಯಲ್ಲಿ ಫೈವ್ ಏಟ್ ಟ್ವೆಲ್ ಕಾಂಬಿನೇಷನ್ಗಳು ನಡೆಯುತ್ತಿರುತ್ತದೆಯೋ ದಶಾ ಭುಕ್ತಿ ಅಂತರ್ಭುಕ್ತಿಯಲ್ಲಿ ಆ ವ್ಯಕ್ತಿಗಳು ತಾನೂ ಕೂಡ ಬೇರೊಬ್ಬರಿಂದ ಮೋಸ ಹೋಗುವಂಥ ಸಾಧ್ಯತೆಗಳು ಅಧಿಕವಾಗಿರುತ್ತದೆ ಹಾಗೂ ತಾನೂ ಕೂಡ ಬೇರೊಬ್ಬರಿಗೆ ಮೋಸ ಮಾಡುವಂಥ ಸಾಧ್ಯತೆಗಳು ಅಧಿಕವಾಗಿರುತ್ತದೆ. ಐದನೇ ಮನೆಯು ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿ ಸೂಚ್ಯಾಂಕವಾಗಿದ್ದಾಗ ಆ ವ್ಯಕ್ತಿಗಳು ಒಂದು ಕೆಲಸದಲ್ಲಿ ಸ್ಥಿರವಾಗಿ ನಿಲ್ಲುವಂಥ ಸಾಧ್ಯತೆಯು ಕಡಿಮೆಯಾಗಿರುತ್ತದೆ. ಆ ವ್ಯಕ್ತಿಗಳು ಚೇಂಜ್ ಆಫ್ ಜಾಬನ್ನು ಬಯಸುತ್ತಿರುತ್ತಾರೆ. ಯಾಕೆಂದರೆ ಐದನೇ ಮನೆಯು ಯಾವ ವ್ಯಕ್ತಿಗಳಿಗೆ ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿ ಸೂಚ್ಯಾಂಕವಾಗಿರುತ್ತದೆಯೋ ಆ ವ್ಯಕ್ತಿಗಳು ಬದಲಾವಣೆಗಳನ್ನು ಹೆಚ್ಚು ಹೆಚ್ಚು ಬಯಸುತ್ತಿರುತ್ತಾರೆ. ಐದನೇ ಮನೆಯು ಶೇರ್ಸ್ ವಿಚಾರವನ್ನು ಸೂಚಿಸುತ್ತದೆ. ಐದನೇ ಮನೆಯು ಯಾವ ವ್ಯಕ್ತಿಯ ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿ ಎಂಟನೇ ಮನೆ ಮತ್ತು ಹನ್ನೆರಡನೇ ಮನೆಯ ಜೊತೆ ಸೂಚ್ಯಾಂಕವಾಗಿರುತ್ತದೆಯೋ ಆ ವ್ಯಕ್ತಿಗಳು ಶೇರ್ಸ್ ವಿಚಾರದಲ್ಲಿ ಅತಿ ಹೆಚ್ಚು ಲಾಭವನ್ನು ಪಡೆಯುವಲ್ಲಿ ತೊಂದರೆಗಳನ್ನು ಎದುರಿಸಬೇಕಾಗಿರುತ್ತದೆ. ಯಾವ ವ್ಯಕ್ತಿಯಲ್ಲಿ ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿ ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಗಳು ಸೂಚ್ಯಾಂಕವಾಗಿರುತ್ತದೆಯೋ ಆ ವ್ಯಕ್ತಿಗಳು ಬೆಟ್ಟಿಂಗ್ ವಿಚಾರದಲ್ಲಿ ಅತಿ ಹೆಚ್ಚು ಹಣವನ್ನು ಕಳೆದುಕೊಳ್ಳುವ ಸಾಧ್ಯತೆಗಳಿರುತ್ತದೆ. ಐದನೇ ಮನೆಯು ಒಬ್ಬ ವ್ಯಕ್ತಿಗೆ ಉದ್ಯೋಗ ವಿಚಾರದಲ್ಲಿ, ಬಿಸ್ನೆಸ್ ವಿಚಾರದಲ್ಲಿ, ಹಣದ ವಿಚಾರದಲ್ಲಿ, ಬೆಟ್ಟಿಂಗ್ ವಿಚಾರದಲ್ಲಿ ಅತಿ ಹೆಚ್ಚು ಲಾಭವನ್ನು ತಂದುಕೊಡುವುದಿಲ್ಲ. ಆದರೆ ಇದೇ ಐದನೇ ಮನೆಯು ಒಬ್ಬ ವ್ಯಕ್ತಿಗೆ ಉತ್ತಮವಾದ ಆರೋಗ್ಯವನ್ನು ನೀಡುತ್ತದೆ. ಏಕೆಂದರೆ ಐದನೇ ಮನೆಯನ್ನು ಶಾಸ್ತ್ರದಲ್ಲಿ ಪೂರ್ವ ಪುಣ್ಯದ ಸ್ಥಾನ ಎಂದು ಕರೆದಿದ್ದಾರೆ. ಇದೇ ಐದನೇ ಮನೆಯು ಯಾವ ವ್ಯಕ್ತಿಯ ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿ ಸೂಚ್ಯಂಕವಾಗಿರುತ್ತದೆಯೋ ಆ ವ್ಯಕ್ತಿಯು ಯಾವುದೇ ಮಂತ್ರವನ್ನಾದರೂ ಅತಿ ವೇಗವಾಗಿ ಸಿದ್ಧಿ ಮಾಡಿಕೊಳ್ಳಬಲ್ಲ ಎಂದು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಈ ವಿಡಿಯೋದಲ್ಲಿ ತಿಳಿಸಿರುವ ಮಾಹಿತಿಗಳೆಲ್ಲವೂ ಐದನೇ ಮನೆಯು ಉದ್ಯೋಗ ವಿಚಾರ, ಹಣಕಾಸಿನ ವಿಚಾರ, ಬಿಸ್ನೆಸ್ ವಿಚಾರ, ಶೇರ್ಸ್ ವಿಚಾರ, ಬೆಟ್ಟಿಂಗ್ ವಿಚಾರಗಳಿಗೆ ಸಂಬಂಧಿಸಿದಂತೆ ಯಾವೆಲ್ಲ ರೀತಿಯಲ್ಲಿ ಪಾತ್ರವನ್ನು ವಹಿಸುತ್ತದೆ ಎಂಬುದರ ಕುರಿತಾಗಿದೆ. ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ವೈಜ್ಞಾನಿಕ ನೆಲೆಯಲ್ಲಿ ಪೂಜೆ ಪುನಸ್ಕಾರಗಳಿಲ್ಲದೆ ತಮ್ಮ ತಮ್ಮ ಜಾತಕದ ವೈಜ್ಞಾನಿಕ ರೀತಿಯಲ್ಲಿ ವಿಶ್ಲೇಷಣೆಗಳು ಬೇಕಾಗಿದ್ದಲ್ಲಿ ಈ ಕೆಳಗೆ ನೀಡಲಾಗಿರುವ ದೂರವಾಣಿ ಸಂಖ್ಯೆಗೆ ಕರೆ ಮಾಡುವ ಮೂಲಕ ಪಡೆದುಕೊಳ್ಳಬಹುದಾಗಿದೆ. ಪರಿಪೂರ್ಣ ಜಾತಕ ವಿಶ್ಲೇಷಣೆಯ ಮೊತ್ತ ಕೇವಲ ರೂಪಾಯಿ ನೂರ ತೊಂಬತ್ತೊಂಬತ್ತುಗಳಾಗಿರುತ್ತದೆ. ಈ ಜಾತಕ ವಿಶ್ಲೇಷಣೆಯನ್ನು ನಿಮಗೆಲ್ಲರಿಗೂ ಕರೆಯ ಮೂಲಕ ತಿಳಿಸಿಕೊಡಲಾಗಿರುತ್ತದೆ. ಶುಭಮಸ್ತು, ಎಲ್ಲರಿಗೂ ಒಳ್ಳೆಯದಾಗಲಿ.